ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ ಒಂದು ಮುಖ್ಯ ವಿಷಯವನ್ನು ಹೇಳ್ತಾ ಇದ್ದೇವೆ. ಮುಖ್ಯವಾಗಿ ತುಂಬ ಜನ ಈ ಮೆಸೇಜ್ಗಳ ಮುಖಾಂತರ ಕಾಲ್ಸ್ ಮಾಡಿ ಹೇಳ್ತಾ ಇದ್ದಾರೆ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಯಾವುದೋ ಒಂದು ರೂಪದಲ್ಲಿ ಹಣ ವ್ಯಯವಾಗ್ತಾ ಇದೆ, ಹಣ ನಷ್ಟವಾಗ್ತಾ ಇದೆ, ಹಣಕಾಸಿನ ಸಮಸ್ಯೆ ಇರ್ತಾ ಇದೆ. ಏನಕ್ಕೆ ಈ ರೀತಿ ಆಗ್ತಾ ಇದೆ? ಲಕ್ಷ್ಮಿ ಯಾಕೆ ಆಕರ್ಷಣೆ ಆಗ್ತಾ ಇಲ್ಲ? ಲಕ್ಷ್ಮಿ ಯಾಕೆ ನಿಲ್ತಾ ಇಲ್ಲ ನಮ್ಮ ಮನೆಯಲ್ಲಿ, ನಮ್ಮ ಕೈಗಳಲ್ಲಿ ಅಂತ ತುಂಬ ಜನ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಮುಖ್ಯವಾಗಿ ಈ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡಬೇಕು ಅಂದರೆ ನಮ್ಮ ಹಿಂದೂ ಸಾಂಪ್ರದಾಯಗಳಲ್ಲಿ, ಆಚಾರಗಳಲ್ಲಿ, ವಿವಾಹಾದಿ ಶುಭ ಕಾರ್ಯಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ಅರಿಶಿಣ ಕುಂಕುಮಗೆ ತುಂಬ ವಿಶೇಷತೆವಿದೆ. ಈ ಅರಿಶಿಣ ಕುಂಕುಮ ಇಲ್ಲದೆ ಯಾವ ಪೂಜೆಯೂ ಕಂಪ್ಲೀಟ್ ಆಗಲ್ಲ, ಯಾವ ವ್ರತವೂ ಕಂಪ್ಲೀಟ್ ಆಗಲ್ಲ, ಯಾವ ಹೋಮ ಹವನಾದಿ ಕಾರ್ಯಕ್ರಮಗಳು ಪೂರ್ಣ ಆಗಲ್ಲ. ಆ ಕಾರಣದಿಂದ ಈ ಅರಿಶಿಣ ಕುಂಕುಮಕ್ಕೆ ಅಷ್ಟೊಂದು ಮಹಿಮೆ ಇದೆ ನಮ್ಮ ಹಿಂದೂ ಧರ್ಮಗಳಲ್ಲಿ. ಶ್ರೀ ಮಹಾಲಕ್ಷ್ಮಿಗೆ ಅಂದರೆ ಮುಖ್ಯವಾಗಿ ಅರಿಶಿಣ ಕುಂಕುಮ ರೂಪದಲ್ಲಿ ನಾವು ನಮ್ಮ ಮನೆಗಳಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತೇವೆ. ತುಂಬ ವೈಶಿಷ್ಟ್ಯತೆ ಇದೆ ನಮ್ಮ ಆಚಾರಗಳಲ್ಲಿ. ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮಿಯನ್ನು ಆಕರ್ಷಣೆ ಮಾಡಬೇಕಂದರೆ ಕೆಲವು ತಪ್ಪುಗಳು ಮಾಡ್ತಾ ಇರ್ತೇವೆ ನಾವು ನಮ್ಮ ಮನೆಗಳಲ್ಲಿ, ಗೊತ್ತಿದ್ದು ಕೆಲವು ತಪ್ಪುಗಳು ಮಾಡ್ತಾ ಇರ್ತೇವೆ. ಆ ಕಾರಣದಿಂದ ಈ ಲಕ್ಷಣಗಳಿಂದ ನಾವು ಮಾಡುವಂತಹ ಈ ಸ್ವಯಂಕೃತ ಅಪರಾಧಗಳಿಂದ ನಾವು ಬರುವಂತಹ ಲಕ್ಷ್ಮಿಯನ್ನು, ಬರುವಂತಹ ಅವಕಾಶಗಳನ್ನು, ಸಿಗುವಂತಹ ಸೌಭಾಗ್ಯವನ್ನು ನಾವು ಕೈಯಾರೆ ಬಿಟ್ಕೊಡ್ತಾ ಇರ್ತೇವೆ. ಅಂತಹ ವಿಷಯಗಳೇನು ಅನ್ನುವುದು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕೆ ಮುಂಚೆ ಶ್ರೀ ಮಹಾಲಕ್ಷ್ಮಿಯನ್ನು ಯಾವ ರೀತಿ ನಾವು ಆಕರ್ಷಣೆ ಮಾಡಬೇಕು, ಯಾವ ವಿಷಯದಲ್ಲಿ ಸುಲಭವಾಗಿ ಸರಳವಾಗಿ ನಾವು ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು, ಪೂಜೆಗಳು ಮಾಡಬೇಕಾ, ವ್ರತಗಳು ಮಾಡಬೇಕು, ಏನೂ ಬೇಕಾಗಿಲ್ಲ. ನಾನು ಹೇಳುವಂತಹ ಈ ಸಿಂಪಲ್ ಒಂದು ರೆಮಿಡಿ, ಈ ಸಿಂಪಲ್ ಒಂದು ಪರಿಹಾರವನ್ನು ನೀವು ನಿಮ್ಮ ಜೀವನದಲ್ಲಿ ಮಾಡಿಕೊಂಡರೆ ನಿಮ್ಮಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಆಗಿರಲಿ, ನಿಮ್ಮಲ್ಲಿರುವಂತಹ ಒಂದು ನಿರುತ್ಸಾಹವಾಗಿರಲಿ, ನಿರಾಶೆಯಾಗಿರಲಿ, ಫೇಲ್ಯೂರ್ಸ್ ಆಗಿರಲಿ, ಎಲ್ಲವೂ ಕೂಡ ಇವು ಸಮಾಪ್ತವಾಗುತ್ತೆ. ಎಲ್ಲವೂ ಕೂಡ ನಿಮಗೆ ಅನುಕೂಲವಾಗಿ ಕನ್ವರ್ಟ್ ಆಗುತ್ತೆ, ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿ ನಿಮಗೆ ಲಕ್ಷ್ಮಿ ಆಕರ್ಷಣೆ ಅನ್ನೋದು ಸಿಗುತ್ತೆ. ಯಾವ ರೀತಿ, ಯಾವ ಪರಿಹಾರ ಅದಕ್ಕೆ ಅಂದರೆ, ವಿಶೇಷವಾಗಿ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ಸಿಂಧೂರ ಅಂತ ನಾವು ನಿಮಗೆ ಪರಿಚಯ ಮಾಡ್ತಾ ಇದ್ದೇವೆ. ಈ ಸಿಂಧೂರವನ್ನು ನೀವು ಖಂಡಿತವಾಗಿಯೂ ವಿಶ್ವಾಸ ಇರಲೇಬೇಕು. ಯಾಕಂದರೆ ಈ ಸಿಂಧೂರ ಅನ್ನೋದು ಮಹಾಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂತಹ ಸಿಂಧೂರವಾಗಿರುತ್ತೆ. ಈ ಸಿಂಧೂರದಲ್ಲಿ 9 ವಿವಿಧ ಬಗೆಗಳ ಈ ಸುಗಂಧ ದ್ರವ್ಯಗಳು ಅಂದರೆ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಇಷ್ಟವಾಗಿರುತ್ತೆ. ಅಂತಹ ಸುಗಂಧ ಮೂಲಿಕೆಗಳ ಮುಖಾಂತರ ಈ ಸಿಂಧೂರವನ್ನು ತಯಾರಿಸಲಾಗಿದೆ. ಇದನ್ನು ಲಕ್ಷ್ಮೀ ಉಪಾಸನೆಯನ್ನು ಮಾಡುತ್ತಾ 11 ದಿನಗಳ ಕಾಲ ಪ್ರತಿನಿತ್ಯವೂ 108 ನಾಮಗಳೊಂದಿಗೆ ಈ ಪಾಸಿಟಿವ್ ಎನರ್ಜಿನ ಮತ್ತು ಶ್ರೀ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷೆ ಮಂತ್ರ ಪಠನೆಯಿಂದ ಈ ಸಿಂಧೂರವನ್ನು ತಯಾರಿ ಮಾಡಲಾಗಿದೆ. ಮತ್ತು ಈ ಸಿಂಧೂರದಲ್ಲಿ ಪಂಚ ಪೀಠಗಳಿಂದ ಸಂಗ್ರಹಿಸಲ್ಪಟ್ಟಿರುವಂತಹ ಅಮ್ಮನವರ ಕುಂಕುಮವನ್ನು ಈ ಸಿಂಧೂರದಲ್ಲಿ ಬೆರೆಸಲಾಗಿದೆ. ನೋಡಿ, ಎಷ್ಟು ಪವರ್ಫುಲ್ ಮಂತ್ರ, ಎಷ್ಟು ಪವರ್ಫುಲ್ ಮತ್ತು ಎಷ್ಟು ಅದ್ಭುತವಾದಂತಹ ಮಹಿಮೆ ಇರುವಂತಹ ಸಿಂಧೂರವಾಗಿದೆ ಅಂತ ನೀವೇ ಯೋಚನೆ ಮಾಡಬಹುದು. ನಾವು ಯಾವುದನ್ನು ಸುಮ್ಮನೆ ಸುಖ ಸುಮ್ಮನೆ ನಾವು ಯಾವುದೇ ವಿಷಯಗಳನ್ನು, ಈ ಅನೈತಿಕ ಅಧರ್ಮ ವಿಷಯಗಳನ್ನು ನಾವು ಯಾವತ್ತೂ ಜನರಿಗೆ ಪರಿಚಯ ಮಾಡಲ್ಲ. ಅದರನ್ನು ಪರೀಕ್ಷಿಸಿ ಅದರಲ್ಲಿರುವಂತಹ ಫಲಗಳನ್ನು ನೋಡಿ ಅದರ ಮಾಡುವಂತಹ ವಿಧಾನವನ್ನು ತಿಳ್ಕೊಂಡು ನಾವು ಇದು ಮಾತ್ರವೇ ನಿಮಗೆ ನಿಮ್ಮ ಮುಂದೆ ಈ ವಿಷಯವನ್ನು ಇಡ್ತಾ ಇದ್ದೇವೆ. ದಯವಿಟ್ಟು ಯಾರ ಸ್ವಾರ್ಥಕ್ಕೂ ಅಲ್ಲ. ಯಾಕಂದರೆ ತುಂಬ ಹಣಕಾಸಿನ ಸಮಸ್ಯೆಗಳಲ್ಲಿ, ನೆಗೆಟಿವ್ ಎನರ್ಜಿ, ಮಾನಸಿಕ ಆತಂಕ, ಅನೇಕ ವಿಷಯಗಳಲ್ಲಿ ನಿರಾಶೆ, ಈ ರೀತಿ ಇರುವಂತಹ ಎಲ್ಲ ವ್ಯಕ್ತಿಗಳು ಇಬ್ಬರೂ ಈ ಸಿಂಧೂರವನ್ನು ತಪ್ಪದೇ ಧರಿಸಬಹುದು. ಈ ಸಿಂಧೂರ ಧಾರಣೆಯಿಂದ ನಿಮ್ಮಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಏನಿರುತ್ತೋ, ನಿಮ್ಮಲ್ಲಿರುವಂತಹ ಒಂದು ಈ ದಾರಿದ್ರ್ಯ ಕಳೆ ಏನಿರುತ್ತೋ ಇದೆಲ್ಲವೂ ಬಗೆಹರಿಯುತ್ತೆ. ಶ್ರೀ ಲಕ್ಷ್ಮೀ ದೇವಿಯ ಅನುಗ್ರಹವಾಗುತ್ತೆ, ಆಕರ್ಷಣೆಯೂ ಆಗುತ್ತೆ. ಮುಖ್ಯವಾಗಿ ಈ ಪ್ರತಿನಿತ್ಯವೂ ಕೂಡ ಈ ಆಜ್ಞಾಚಕ್ರದಂದು ಅಂದರೆ ಮೂರನೇ ಕಣ್ಣು, ಇಲ್ಲಿ ನೀವು ಪ್ರತಿದಿನವೂ ಈ ಸಿಂಧೂರವನ್ನು ಧಾರಣೆ ಮಾಡುವುದರಿಂದ ಖಂಡಿತವಾಗಿಯೂ ನಿಮ್ಮ ಸಂಕಲ್ಪವನ್ನು ನೆನೆಸುತ್ತಾ, ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ನೆನೆಸುತ್ತಾ, ಶ್ರೀ ಮಹಾಲಕ್ಷ್ಮೀ ದೇವಿಯ ಸ್ಮರಣೆಯನ್ನು ಮಾಡುತ್ತಾ ನೀವು ಈ ಕುಂಕುಮ ಧಾರಣೆ, ಈ ಸಿಂಧೂರ ಧಾರಣೆ ಮಾಡಿದ್ದರಲ್ಲಿ ನಿಮಗೆ ಅದ್ಭುತವಾದಂತಹ ಫಲಗಳು ಸಿಗುತ್ತೆ. ಒಂದು ಪಾಸಿಟಿವ್ ಎನರ್ಜಿ, ಒಂದು ಸಾನುಕೂಲವಾದಂತಹ ಶಕ್ತಿ ನಿಮ್ಮ ದೇಹದಲ್ಲಿ ನಿಮ್ಮಲ್ಲಿರುವಂತಹ ಅನಾರೋಗ್ಯ ಸಮಸ್ಯೆಗಳಿಂದ ಬಗೆಹರಿಯೋಕೆ ಅನುಕೂಲ ಮಾಡಿಕೊಡುತ್ತೆ. ಈ ವಿಧವಾಗಿ ನಾವು ಈ ಸಿಂಧೂರ ಧಾರಣೆಯಿಂದ ಸುಮಂಗಳಿ ಪ್ರಾಪ್ತಿಯನ್ನು ಮತ್ತು ನಿಮ್ಮಲ್ಲಿ ಒಂದು ದೈವಿಕ ಕಳೆಯನ್ನು ನಿಮ್ಮ ಮುಖದಲ್ಲಿ ಕಾಣಬಹುದು ಅಂತ ಹೇಳುತ್ತಾ ನಾನು ಈ ಲಕ್ಷ್ಮೀ ಆಕರ್ಷಕ ಸಿಂಧೂರದ ಬಗ್ಗೆ ಹೇಳಿದ್ದೇನೆ. ಈ ಸಿಂಧೂರವನ್ನು ನಿಮ್ಮದಾಗಿಸಿಕೊಳ್ಳಲು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಮೆನ್ಷನ್ ಮಾಡಿರ್ತೇನೆ. ಅಲ್ಲಿ ಹೋಗಿ ಡೈರೆಕ್ಟಾಗಿ ನೀವು ಇದನ್ನು ಪರ್ಚೇಸ್ ಮುಖಾಂತರ ಮಾಡುವ ಮುಖಾಂತರ ನಿಮ್ಮ ಮನೆಗೆ ನೀವು ಆರ್ಡರ್ ಮಾಡಿಕೊಳ್ಳಬಹುದು. ತುಂಬ ಈಸಿಯಾಗಿ ಒಮ್ಮೆ ಪ್ರಯತ್ನ ಮಾಡಿ. ನೀವು ನಿಮ್ಮ ಕುಟುಂಬಸ್ಥರಿಗೆ ನೀವು ಅದನ್ನು ಕೊಡಿಸಬಹುದು. ಯಾರಾದರೂ ಆರ್ಥಿಕ ಮತ್ತು ಮಾನಸಿಕ ಸಂಕಷ್ಟದಿಂದ ಬಳಲ್ತಾ ಇದ್ದರೆ ಅಂಥವರಿಗೆ ನೀವು ಇದನ್ನು ನೀವು ಒಂದು ಕಾಣಿಕೆಯಾಗಿ ಕೊಡಬಹುದು. ಇದು ಅದ್ಭುತವಾದಂತಹ ಒಂದು ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ಅದ್ಭುತವಾದಂತಹ ಫಲಗಳನ್ನು ನೀಡುವಂತಹ ಒಂದು ಅದ್ಭುತ ದೈವಿಕ ಶಕ್ತಿ ಈ ಸಿಂಧೂರದಲ್ಲಿ ತುಂಬಿರುತ್ತದೆ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ ವಿವರಗಳು ಇದೆ, ಒಮ್ಮೆ ನೋಡಿ. ಮತ್ತು ಇನ್ನು ಈ ಲಕ್ಷ್ಮಿ ಆಕರ್ಷಣೆಯಾಗಲ್ಲ ಕೆಲವು ಮನೆಗಳಿಗೆ ಏಕೆ ಅಂದರೆ, ಮನೆಗಳಲ್ಲಿ ಒಂದು ಸ್ವಚ್ಛತೆ ಅನ್ನೋದಿರಲ್ಲ. ಮನೆಯಲ್ಲಿ ಸ್ವಚ್ಛತೆ ಅಂದರೆ ಈ ಉಡುಪುಗಳನ್ನು, ಬಿಟ್ಟಿರುವಂತಹ ಉಡುಪುಗಳನ್ನು ಚೈರುಗಳ ಮೇಲೆ, ಸೋಫಾಗಳ ಮೇಲೆ, ಮಲಗುವಂತಹ ಮಂಚಗಳ ಮೇಲೆ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಹಾಕಿರುವ ಕಾರಣದಿಂದ ಸ್ವಲ್ಪ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗಿರುತ್ತೆ. ಆ ಕಾರಣದಿಂದ ಲಕ್ಷ್ಮಿ ಆಕರ್ಷಣೆಗೆ ತೊಂದರೆಯಾಗುತ್ತೆ. ಇನ್ನು ನಾವು ನಿತ್ಯವೂ ಆಹಾರ ಮಾಡುವಂತಹ ಸ್ಥಳ ಈ ಪಾಕಶಾಲೆ ಇರುತ್ತಲ್ವ, ನಾವು ಮಾಡುವಂತಹ ಅಡುಗೆ ಮಾಡುವಂತಹ ಕೊಠಡಿಯಲ್ಲಿ ಎಷ್ಟು ಶುಭ್ರವಾಗಿರುತ್ತೋ ನಮಗೆ ಅಷ್ಟು ಅನುಕೂಲವಾದಂತಹ ಶುಭ ಫಲಗಳು, ಅದೃಷ್ಟ ನಮ್ಮನ್ನು ಹುಡುಕುತ್ತಾ ಬರುತ್ತೆ. ನಾವು ಊಟ ಮಾಡುವಂತಹ ಪಾತ್ರೆಗಳನ್ನು ಯಾವಾಗ ಮಾಡಿರ್ತೀರಿ ಇಮಿಡಿಯೇಟಾಗಿ ತೊಳೆದು ಇಡುವ ಕಾರಣದಿಂದ ನಮಗೆ ಅದೃಷ್ಟ, ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬಿಕೊಂಡಿರುತ್ತೆ. ಸಾಯಂಕಾಲ ತೊಳೆಯೋಣ, ರಾತ್ರಿ ತೊಳೆಯೋಣ ಅಂತ ಹೇಳಿಬಿಟ್ಟು ರಾಶಿ ರಾಶಿಯಾಗಿ ಹಾಕ್ಬಿಟ್ಟಿರ್ತಾರೆ ಈ ಕೊಠಡಿಯಲ್ಲಿ, ಸಿಂಕ್ನಲ್ಲಿ. ಆ ರೀತಿ ಯಾವತ್ತೂ ಮಾಡೋಕೆ ಹೋಗಬೇಡಿ, ನಿಮಗೆ ದುರಾದೃಷ್ಟವು ನಿಮ್ಮ ಮನೆಯನ್ನು ಹುಡುಕುತ್ತಾ ಬರುತ್ತೆ. ಇನ್ನು ಯಾವ ಮನೆಯಲ್ಲಿ ಕೆಲಸ ಮಾಡುವಂತಹ ಅಂದರೆ ಸೂರ್ಯೋದಯದ ನಂತರ ಸೂರ್ಯಾಸ್ತಮಯ ಸಮಯದಲ್ಲಿ ಮಲಗಿರ್ತಾರೋ, ಅಂದರೆ ಆರೋಗ್ಯ ಸಮಸ್ಯೆಗಳಿದ್ದು ಮಲಗೋದ್ರಲ್ಲಿ ತಪ್ಪಿಲ್ಲ, ಆದರೆ ಆರೋಗ್ಯವಂತರು ನಿದ್ದೆಯನ್ನು ಮಾಡ್ತಾ ಇರ್ತಾರೋ, ಕೆಲಸ ಮಾಡುವಂತಹ ಸಮಯಗಳಲ್ಲಿ ನಿದ್ದೆಯನ್ನು ಮಾಡುತ್ತಾ ಸೋಂಬೇರಿತನದಿಂದ ಸ್ನಾನವನ್ನು ಮಾಡದೆ 3 ದಿನಕ್ಕೊಂದ್ಸಾರಿ 4 ದಿನಕ್ಕೊಂದ್ಸಾರಿ ಸ್ನಾನವನ್ನು ಮಾಡುತ್ತಾ ಇರ್ತಾರೋ ಅಂತಹ ಮನೆಗಳಲ್ಲಿ ಲಕ್ಷ್ಮೀ ಪ್ರವೇಶಕ್ಕೆ ಅವಕಾಶವಿರಲ್ಲ. ಆದ ಕಾರಣದಿಂದ ಪ್ರತಿನಿತ್ಯವೂ ಪ್ರತಿಯೊಬ್ಬರೂ ಸೂರ್ಯೋದಯಕ್ಕೆ ಮುಂದೆ ಎದ್ದೇಳುವುದು, ಸ್ನಾನಾದಿಗಳು ಮುಗಿಸಿ ದೇವರ ಆರಾಧನೆ ಮಾಡುವುದರಿಂದ, ಮನೆಯಲ್ಲಿ ಯಾವಾಗಲೂ ಬೆಳಿಗ್ಗೆ ಸಾಯಂಕಾಲ ದೀಪಾರಾಧನೆ ಮಾಡುವುದರಿಂದ ನಿಮಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಮೂಲೆ ಮೂಲೆಗಳಲ್ಲಿ ಧೂಳು ಇರುತ್ತೆ ಮತ್ತು ವಸ್ತುಗಳನ್ನು ತುಂಬ ದಿನಗಳ ಕೆಲಸಕ್ಕೆ ಬಾರದಿರುವಂತಹ ವಸ್ತುಗಳೆಲ್ಲವನ್ನು ತಗೊಂಡು ಈ ನಿದ್ದೆ ಮಾಡುವಂತಹ ಈ ಮಂಚದ ಕೊಠಡಿಯಲ್ಲಿ ಹಳೆ ಬಟ್ಟೆಗಳನ್ನು, ಹಳೆ ವಸ್ತುಗಳನ್ನು, ಧೂಳದಿಂದ ತುಂಬಿರುವಂತಹ ವಸ್ತುಗಳನ್ನು ತುಂಬಿರ್ತಾರೆ. ಇದೆಯೂ ಅಷ್ಟೇ ನಿಮ್ಮ ಆ ಮಾನಸಿಕ ಒತ್ತಡಕ್ಕೆ, ಮಾನಸಿಕ ಆತಂಕಕ್ಕೆ, ಅನಾರೋಗ್ಯಕ್ಕೆ ಕಾರಣವಾಗುತ್ತೆ. ಈ ರೀತಿ ಮಾಡುವುದರಿಂದ ನಿಮಗೆ ಅದೃಷ್ಟ ಸಿಗಲು ವಿಳಂಬವಾಗುತ್ತೆ ಅಥವಾ ದುರಾದೃಷ್ಟವು ಕಾಡ್ತಾ ಇರುತ್ತೆ.
ಯಾವ ಗೃಹದಲ್ಲಿ ಮಹಿಳೆಯರನ್ನ ಮಹಾಲಕ್ಷ್ಮಿಯಾಗಿ ದೇವಿಯಾಗಿ ನಾವು ಪೂಜೆ ಮಾಡ್ತೀವಿ, ಶಕ್ತಿಯಾಗಿ ನಾವು ಪೂಜೆ ಮಾಡ್ತೀವಿ, ಯಾವುದೇ ಮನೆಯಲ್ಲಿ ಈ ಯಾವಾಗಲೂ ಈ ಸ್ತ್ರೀಯರು ಕಣ್ಣೀರು ಹಾಕುತ್ತಾ ಶಾಪಗಳು ಹಾಕುತ್ತಾ ಇರ್ತಾರೋ ಅಂತಹ ಮನೆಗಳಿಗೆ ಲಕ್ಷ್ಮಿ ದೂರವಾಗಿರ್ತಾರೆ. ಲಕ್ಷ್ಮಿ ಬರುವುದಕ್ಕೆ ಇಷ್ಟಪಡಲ್ಲ. ಯಾವ ಅಂಗಳದಲ್ಲಿ ರಂಗವಲ್ಲಿ ಇರಲ್ವೋ, ಈ ರಂಗೋಲಿ ಇರಲ್ವೋ ಅಂತಹ ಮನೆಗಳಿಗೆ ಲಕ್ಷ್ಮಿ ಕಾಲಿಡೋದಕ್ಕೆ ಬರಲ್ಲ. ಅಂಗಳದಲ್ಲಿರುವಂತಹ ತುಳಸಿ ಮಾತೆ ಯಾವತ್ತಿಗೂ ಹಸಿರಿನಿಂದ ಯಾವಾಗಲೂ ನಮ್ಮ ಹಣಕಾಸಿನ ಸ್ಥಿತಿ, ನಮ್ಮ ಆರೋಗ್ಯದ ಸ್ಥಿತಿ ಸೂಚಿಸುತ್ತಾ ಇರುತ್ತೆ. ಯಾವಾಗಲೂ ಅದನ್ನು ಸಂರಕ್ಷಿಸುವಂತಹ ಬಾಧ್ಯತೆ ನಮ್ಮದಾಗಿರುತ್ತೆ. ತುಳಸಿ ಗಿಡವನ್ನು ಯಾವತ್ತೂ ಒಣಗಿಸಬಾರದು. ಈ ವಿಷಯಗಳಿಂದ ನಮಗೆ ತುಳಸಿ ಮಾತೆ ಯಾವತ್ತೂ ಪ್ರಕಾಶವಾಗಿ ಹಸಿರಿನ ವರ್ಣದಿಂದ ಅನುಕೂಲವಾಗಿದ್ದರೆ ನಮ್ಮ ಮನೆಯಲ್ಲಿ ಪರಿಸ್ಥಿತಿಯು ಅಷ್ಟೇ ಸಂತೋಷಕರವಾಗಿರುತ್ತೆ. ಇನ್ನು ಸಾಯಂಕಾಲದ ನಂತರ ದೀಪಾರಾಧನೆ ಮಾಡುವುದಕ್ಕೆ ಮುಂಚೆ ಮನೆಯನ್ನು ಸ್ವಚ್ಛಗೊಳಿಸುವುದು ಮುಖ್ಯ. ದೀಪಾರಾಧನೆ ನಂತರ ಮನೆಯನ್ನು ಸ್ವಚ್ಛಗೊಳಿಸುವುದು ಈ ರೀತಿ ಮಾಡಬಾರದು. ಈ ರೀತಿ ವಿಷಯಗಳ ಮುಖಾಂತರ ಈ ಬರುವಂತಹ ಅದೃಷ್ಟವನ್ನು ನಾವೇ ನಮ್ಮ ಕೈಯಾರೆ ನಾವು ಹಿಂದಕ್ಕೆ ಕಳಿಸ್ತಾ ಇರ್ತೇವೆ. ನಮಗೆ ಈ ವಿಷಯಗಳಲ್ಲಿ ಮುಖ್ಯವಾಗಿ ನೀವು ಸ್ವಚ್ಛತೆ ಮತ್ತು ನಮ್ಮ ಅದೃಷ್ಟವನ್ನು ತಂದುಕೊಳ್ಳಲು ಈ ರೀತಿ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡಿದ್ದರಲ್ಲಿ ನಿಮಗೆ ನಿಮ್ಮ ಮನೆಗೆ ಅದೃಷ್ಟ ಹುಡುಕುತ್ತಾ ಬರುತ್ತೆ ಅಂತ ಹೇಳುತ್ತಾ, ಸರ್ವ ಜನತೆಗೆ ಈ ಶ್ರೀ ಮಹಾಲಕ್ಷ್ಮಿ ಸಮೇತ ಶ್ರೀಮನ್ನಾರಾಯಣನ ಅನುಗ್ರಹ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.